Hello children, how are you all? I hope you all are doing good. Share, like and subscribe my channel, children.
ನಮಸ್ತೆ ಮಕ್ಕಳ, welcome back to my channel. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಉರುಸುಗಳಳ್ಳಿ ಭಾವೈಕ್ಯತೆ ಪಾಠದ ಪ್ರಶ್ನೋತ್ತರಗಳನ್ನ ಹಾಕಿದ್ದೆ. ಪ್ರಶ್ನೋತ್ತರಗಳು ಅಂದರೆ ಕವಿಕೃತಿ ಪರಿಚಯ, ಪ್ರಶ್ನೋತ್ತರಗಳು ಸಂದರ್ಭದೊಡನೆ ವಿವರಿಸಿ ಹಾಗೂ ವಿರುದ್ಧಾರ್ಥಕ ಪದ, ಸ್ವಂತ ವಾಕ್ಯ ಬಳಸಿ ಎಲ್ಲನೂ ಕವರ್ ಮಾಡಿದ್ದೆ ಮಕ್ಕಳ. ಇವತ್ತು ನಾವು ಇದೇ ಪಾಠದ ಗ್ರಾಮರ್ ಏನು ಅಂತ ನೋಡೋಣ. ನೋಡಿ ಮಕ್ಕಳ, ಇಲ್ಲಿ ಪೇಜ್ ನಂಬರ್ 5ಕ್ಕೆ ಹೋಗಿ, 5ಕ್ಕೆ ಹೋದರೆ ಫೋರ್ತ್ ಮೇನಲ್ಲಿ ಕೊಟ್ಟಿದ್ದಾರೆ ಸೈದ್ಧಾಂತಿಕ ವ್ಯಾಕರಣ. ಸೈದ್ಧಾಂತಿಕ ವ್ಯಾಕರಣದಲ್ಲಿ ಕ್ರಿಯಾಪದನ ತಗೊಂಡಿದ್ದಾರೆ ಮಕ್ಕಳ. ಕ್ರಿಯಾಪದಗಳು ಭಾಷೆಯಲ್ಲಿ ಪ್ರಮುಖ ಸ್ಥಾನ ಪಡೆಯುತ್ತವೆ. ಕರ್ತೃವಿನ ಕಾರ್ಯ ತಿಳಿಸುವುದು ಕ್ರಿಯಾಪದ. ಅಂದರೆ ಒಂದು ಕ್ರಿಯೆಯ ಪೂರ್ಣ ಅರ್ಥವನ್ನು ಕೊಡುವ ಪದಗಳನ್ನು ಕ್ರಿಯಾಪದ ಎಂದು ಕರೆಯಲಾಗುತ್ತದೆ. ಕ್ರಿಯಾಪದವು ಕರ್ತೃವಿನ ಲಿಂಗ ಮತ್ತು ವಚನಗಳಿಗೆ ಅನುಗುಣವಾಗಿ ವರ್ತಿಸುತ್ತದೆ. ಉದಾಹರಣೆ: ಮಾಡುತ್ತಾನೆ, ಮಾಡಿದನು, ಮಾಡುವನು, ಮಾಡಲಿ, ಮಾಡನು. ಈ ಎಲ್ಲ ಕ್ರಿಯಾಪದಗಳ ಮೂಲ ರೂಪ ಮಾಡು ಆಗಿದೆ ಅಲ್ವಾ? ಎಲ್ಲ ಪದಗಳನ್ನು ಗಮನಿಸಿ ನೋಡಿ. ನೋಡಿ, ಇಲ್ಲೂ ಮಾಡು ಇದೆ, ಮಾಡು, ಇಲ್ಲೂ ಮಾಡು ಅಲ್ವಾ? ಹಾಗೆ ಎಲ್ಲ ಪದಗಳ ಮೂಲ ಪದ ಏನಾಗಿದೆ? ಮಾಡು ಅಂತ ಆಗಿದೆ. ಇಂಥ ಕ್ರಿಯಾಪದದ ಮೂಲ ರೂಪವನ್ನು ಕ್ರಿಯಾ ಪ್ರಕೃತಿ ಅಥವಾ ಧಾತು ಎನ್ನುವರು. ಧಾತುಗಳಲ್ಲಿ ಎರಡು ವಿಧ. ಅವುಗಳೆಂದರೆ ಮೂಲ ಧಾತುಗಳು ಮತ್ತು ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತುಗಳು. ಮೊದಲನೆಯದಾಗಿ ಮೂಲ ಧಾತುಗಳು ಏನೇನು ಬರುತ್ತೆ ವರ್ಡ್ಸಲ್ಲಿ? ಮೂಲ ಧಾತುವಿನಲ್ಲಿ ಮಾಡು, ತಿನ್ನು, ಹೋಗು, ಬರು, ಓದು, ಓಡು, ಮುಚ್ಚು, ನೋಡು, ಒಪ್ಪು, ಏರು, ಇಳಿ, ಬೀಳು, ಬರೆ, ಹಿಗ್ಗು, ತೂಗು, ಮಲಗು, ಏಳು, ನಡೆ, ಈಜು, ಮುಚ್ಚು, ಬೆಳಗು ಇತ್ಯಾದಿ ಪದಗಳು ಮೂಲಧಾತುವಿನಲ್ಲಿ ಬರುತ್ತೆ ಮಕ್ಕಳ. ಎರಡನೇದಾಗಿ ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತು. ಇದರಲ್ಲಿ ನಾಮಪ್ರಕೃತಿ ಹಾಗೂ ಅನುಕರಣ ಶಬ್ದಗಳ ಮೇಲೆ ಇಸು ಪ್ರತ್ಯಯ ಸೇರಿದಾಗ ಅವು ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತು ಎಂದು ಕರೆಸಿಕೊಳ್ಳುತ್ತವೆ. ಉದಾಹರಣೆಗೆ ಪ್ರಕೃತಿ ಪ್ಲಸ್ ಇಸು ಪ್ರತ್ಯಯ, ಸಾಧಿತ ಧಾತು ಕ್ರಿಯಾಪದ. ನೆಕ್ಸ್ಟು ಕನ್ನಡ ಪ್ಲಸ್ ಇಸು ಕನ್ನಡಿಸು, ಕನ್ನಡಿಸಿದನು. ಧಗಧಗ ಪ್ಲಸ್ ಇಸು ಧಗಧಗಿಸು, ಧಗಧಗಿಸುತ್ತದೆ. ಇದು ಕ್ರಿಯಾಪದ ಸೂಚಿಸ್ತಾ ಇದೆ ಮಕ್ಕಳ. ದುಃಖ ಪ್ಲಸ್ ಇಸು ದುಃಖಿಸು, ದುಃಖಿಸುವನು. ಅರ್ಥ ಆಯ್ತಾ?
ಸಕರ್ಮಕ ಮತ್ತು ಅಕರ್ಮಕ ಧಾತುಗಳು. ಗಣೇಶನು ಹಣ್ಣನ್ನು ತಿಂದನು. ಈ ವಾಕ್ಯದಲ್ಲಿ ಗಣೇಶನು ಎಂಬುದು ಕರ್ತೃಪದ, ಹಣ್ಣನ್ನು ಎಂಬುದು ಕರ್ಮಪದ, ತಿಂದನು ಎಂಬುದು ಕ್ರಿಯಾಪದ ಆಗಿದೆ. ಗಣೇಶನು ಏನನ್ನು ತಿಂದನು ಎಂದು ಪ್ರಶ್ನಿಸಿದರೆ ಹಣ್ಣನ್ನು ಎಂಬ ಉತ್ತರ ಬರುತ್ತದೆ. ಹೀಗೆ ಕ್ರಿಯಾಪದವನ್ನು ಆಧಾರವಾಗಿಟ್ಟುಕೊಂಡು ಏನನ್ನು ಎಂದು ಪ್ರಶ್ನಿಸಿದಾಗ ಕರ್ಮಪದ ಬರಬೇಕು. ಆದರೆ ಕೆಲವು ಕ್ರಿಯಾಪದಗಳು ಕರ್ಮಪದ ಇಲ್ಲದೆ ಬಳಕೆಯಾಗುತ್ತವೆ. ಉದಾಹರಣೆಗೆ ರಹೀಮ ಓಡಿದನು. ಇಲ್ಲಿ ರಹೀಮ ಏನನ್ನು ಓಡಿದನು ಎಂದು ಪ್ರಶ್ನಿಸಿದರೆ ಉತ್ತರ ಸಿಗುವುದಿಲ್ಲ. ಹೀಗಾಗಿ ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳನ್ನು ಸಕರ್ಮಕ ಧಾತುಗಳು ಎಂತಲೂ, ಕರ್ಮಪದವನ್ನು ಅಪೇಕ್ಷಿಸದ ಧಾತುಗಳನ್ನು ಅಕರ್ಮಕ ಧಾತುಗಳು ಎಂತಲೂ ಕರೆಯಲಾಗುತ್ತದೆ. ಈ ಕೆಳಗಿನ ಉದಾಹರಣೆಗಳನ್ನು ಗಮನಿಸಿ. ನೋಡಿ ಮಕ್ಕಳಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಸಕರ್ಮಕ ಧಾತುಗಳು ರಕ್ಷಿಸು, ಕಟ್ಟು, ಓದು, ಮಾಡು, ಉಣ್ಣು, ಕತ್ತರಿಸು, ತೆರೆ, ಸೇರು, ಬಿಡು. ಈ ಎಲ್ಲ ಧಾತುಗಳ ಮುಂದೆ ಏನನ್ನು, ಯಾರನ್ನು ಎಂದು ಪ್ರಶ್ನೆ ಹಾಕಿಕೊಂಡರೆ ಯಾವುದಾದರೊಂದು ಉತ್ತರ ಅಂದರೆ ಕರ್ಮಪದ ಸಿಗುತ್ತದೆ. ಅಕರ್ಮಕ ಧಾತುಗಳು ಮಲಗು, ಓಡು, ಹುಟ್ಟು, ಹೋಗು, ಏಳು, ಸೋರು, ನಾಚು. ಈ ಎಲ್ಲ ಧಾತುಗಳ ಮುಂದೆ ಏನನ್ನು, ಯಾರನ್ನು ಎಂದು ಪ್ರಶ್ನೆ ಹಾಕಿಕೊಂಡರೆ ಕರ್ಮಪದದ ಅಗತ್ಯ ಇರುವುದಿಲ್ಲ. ಮುಂದೆ ನೋಡಿ, ಕ್ರಿಯಾಪದಗಳಲ್ಲಿ ಇನ್ನೂ ಹಲವು ರೂಪಗಳಿವೆ. ಅವುಗಳನ್ನು ಈಗ ತಿಳಿಯೋಣ. ಮೊದಲನೇದಾಗಿ ವಿದ್ಯಾರ್ಥಕ, ವಿಧಿ ಪ್ಲಸ್ ಅರ್ಥ ಕ್ರಿಯಾಪದ, ವಿದ್ಯಾರ್ಥಕ ಕ್ರಿಯಾಪದ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನು ತೋರುವಾಗ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದಗಳು ಆಗುತ್ತವೆ. ಉದಾಹರಣೆಗೆ ದೇವರು ನಿನಗೆ ಒಳ್ಳೆಯದು ಮಾಡಲಿ. ಇಲ್ಲಿ ಏನು ಹೈಲೈಟ್ ಆಗಿದೆ ಮಕ್ಕಳ? ಮಾಡಲಿ ಅನ್ನೋದು ಹೈಲೈಟ್ ಆಗಿದೆ. ಇದು ವಿದ್ಯಾರ್ಥಕ ಕ್ರಿಯಾಪದ. ಲಕ್ಷ್ಮೀ ಪಾಠವನ್ನು ಗಟ್ಟಿಯಾಗಿ ಓದಲಿ. ಇದರಲ್ಲಿ ಹೈಲೈಟ್ ಮಾಡೋದು ಯಾವುದು? ಓದಲಿ.
ಅವರಿಗೆ ಜಯವಾಗಲಿ, ಅವನು ಹಾಳಾಗಿ ಹೋಗಲಿ. ಇದೆಲ್ಲ ಏನು ಹೈಲೈಟ್ ಮಾಡಿದರೆ ಇವೆಲ್ಲ ಏನು ಮಕ್ಕಳ? ವಿದ್ಯಾರ್ಥಕ ಕ್ರಿಯಾಪದಗಳು. ಮಾಡಲಿ, ಓದಲಿ, ಹೋಗಲಿ, ಜಯವಾಗಲಿ ಈ ಪದಗಳು ವಿದ್ಯಾರ್ಥಕ ಕ್ರಿಯಾಪದಗಳು. ಅರ್ಥ ಆಯ್ತಾ? ನಿಷೇಧಾರ್ಥಕ ಕ್ರಿಯಾಪದಗಳು ಹಂಗಂದ್ರೆ ಏನು? ಕ್ರಿಯೆಯು ನಡೆಯಲಿಲ್ಲ ಎಂಬರ್ಥ ತೋರುವಾಗ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ನಿಷೇಧಾರ್ಥಕ ಕ್ರಿಯಾಪದಗಳು ಉಂಟಾಗುತ್ತದೆ. ಉದಾಹರಣೆಗೆ, ಅವನು ಅನ್ನವನ್ನು ತಿನ್ನನು, ಇದು ನಿಷೇಧಾರ್ಥಕ ಕ್ರಿಯಾಪದ. ಅವರು ಊರಿಂದ ಇಂದು ಬಾರರು, ಬಾರರು ಇಲ್ಲಿ ನಿಷೇಧಾರ್ಥಕ ಕ್ರಿಯಾಪದ. ಅವಳು ನನ್ನ ಮಾತು ಕೇಳಳು, ಕೇಳಳು ಅನ್ನೋದಿಲ್ಲಿ ನಿಷೇಧಾರ್ಥಕ ಕ್ರಿಯಾಪದ. ನೋಡಿ ಇಲ್ಲಿ ಮತ್ತೆ ಹೈಲೈಟ್ ಮಾಡಿದ್ರೆ ಅದನ್ನು. ತಿನ್ನನು, ಬಾರರು, ಕೇಳಳು ಈ ಪದಗಳು ನಿಷೇಧಾರ್ಥಕ ಕ್ರಿಯಾಪದಗಳಾಗಿವೆ. ನೆಕ್ಸ್ಟು ಸಂಭವನಾರ್ಥಕ ಕ್ರಿಯಾಪದಗಳು. ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಸಂಭವನಾರ್ಥಕ ಕ್ರಿಯಾಪದಗಳೆನಿಸುತ್ತವೆ. ಉದಾಹರಣೆಗೆ, ಅವನು ನಾಳೆ ಬಂದಾನು. ಬಂದಾನು ಅನ್ನೋದಿಲ್ಲಿ ಸಂಭವನಾರ್ಥಕ ಕ್ರಿಯಾಪದ. ಚಿನ್ನದ ಬೆಲೆ ಮೇಲಕ್ಕೆ ಏರಿತು. ಅನ್ನವನ್ನು ಆತ ತಿಂದಾನು. ಅವನು ಪರೀಕ್ಷೆಯಲ್ಲಿ ಪಾಸು ಆದಾನು. ಬಂದಾನು, ಏರಿತು, ತಿಂದಾನು, ಆದಾನು ಈ ಪದಗಳು ಸಮಾನಾರ್ಥಕ ಕ್ರಿಯಾಪದಗಳು, ಸಂಭವನಾರ್ಥಕ ಕ್ರಿಯಾಪದಗಳು. ಲೆಸನ್ ಕಂಪ್ಲೀಟ್ ಆಗ್ತಿದ್ದಂಗೆ ಮಕ್ಕಳ ಇಲ್ಲಿ ಐದನೇ ಮೇನ್ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಚಟುವಟಿಕೆಯಲ್ಲಿ? ಸ್ಥಳೀಯ ಪ್ರದೇಶಗಳಲ್ಲಿ ನಡೆಯುವ ಧಾರ್ಮಿಕ ಆಚರಣೆಗಳನ್ನು ತಿಳಿಯಿರಿ. ಧಾರ್ಮಿಕ ಆಚರಣೆ ಅಂದರೆ ನಿಮ್ಮ ಮನೆ ಸುತ್ತಮುತ್ತ ಅಥವಾ ನೀವು ಇರೋವಂಥ ಜಾಗದ ಸುತ್ತಮುತ್ತ ಯಾವುದನ್ನ ಜಾತ್ರೆಗಳು, ಊರ ಹಬ್ಬ ಅವೆಲ್ಲ ನಡೆಯುತ್ತಲ್ವ, ಅದೆಲ್ಲ ಧಾರ್ಮಿಕ ಆಚರಣೆ ಮಕ್ಕಳ. ಅದೆಲ್ಲ ನಡೆಯೋ ಕಡೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ ನೋಡಿ, ಅಲ್ಲಿ ಏನು ಮಾಡ್ತಾರೆ, ಅಲ್ಲಿ ಸಂಸ್ಕೃತಿ ಏನು, ಅಲ್ಲಿ ಯಾವ ಥರ ಪೂಜೆಗಳನ್ನೆಲ್ಲ ನಡೆಸ್ತಾರೆ ಅನ್ನೋದನ್ನು ತಿಳ್ಕೊಬೋದು ನೀವು. ಎರಡನೇದು, ದಸ್ತಗಿರಿ ಅಲಿಭಾಯಿಯವರ ಕೃತಿಗಳನ್ನು ಓದಿರಿ. ಅವರು ಸುಮಾರಷ್ಟು ಕೃತಿಗಳನ್ನ ರಚನೆ ಮಾಡಿದ್ದಾರೆ ಮಕ್ಕಳ. ಅದರಲ್ಲಿ ಒಂದಲ್ಲ ಒಂದು ಕೃತಿಗಳು ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಅವ್ರ ಕೃತಿಗಳನ್ನ ಓದಿ ಅಂತ ಚಟುವಟಿಕೆಯಲ್ಲಿ ಹೇಳ್ತಾ ಇದ್ದಾರೆ. ಮೂರನೇದು, ಬಾಗಲೋಡಿ ದೇವರಾಯರ ಸಣ್ಣ ಕಥೆಗಳನ್ನು ಓದಿರಿ. ಇದು ಸಣ್ಣ ಕಥೆಗಳು ಅಂತ ಕೊಟ್ಟಿದ್ದಾರೆ ಮಕ್ಕಳ. ಬಾಗಲೋಡಿ ದೇವರಾಯರ ಅವರು ಸಣ್ಣ ಸಣ್ಣ ಕಥೆಗಳನ್ನ ತುಂಬ ಬರೆದಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಒಂದು ನೀವು ಓದಿ ಅವ್ರು ಯಾವ ರೀತಿ ಅವ್ರ ಎಕ್ಸ್ಪ್ರೆಷನ್ನ, ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಬೋದು ಮಕ್ಕಳ.
ಇವತ್ತು ನಾವು ಸೈದ್ಧಾಂತಿಕ ವ್ಯಾಕರಣದ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಕ್ಕಳ. ಇದಲ್ಲದೆ ಇದೇ ಪಾಠದ ಪ್ರಶ್ನೋತ್ತರಗಳನ್ನ ಸಹ ನೀವು ನನ್ನ ಚಾನಲಲ್ಲಿ ಪಡ್ಕೋಬೋದು. ಇದಲ್ಲದೆ ಸೋಷಿಯಲ್ ಸ್ಟಡೀಸು, ಫಿಸಿಕಲ್ ಎಜುಕೇಷನು ಎಲ್ಲದರ ಬಗ್ಗೆನೂ ಪ್ರಶ್ನೋತ್ತರಗಳನ್ನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ಮಕ್ಕಳ. ಒಂದ್ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ, ವಿಡಿಯೋಗಳನ್ನ ಚೆಕ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಆಯ್ಕೆ ಮಾಡಿಕೊಂಡು ನಿಮ್ಮ ನೋಟ್ಸ್ನ ನೀವು ಪ್ರಿಪೇರ್ ಮಾಡ್ಕೋಬೋದು ಮಕ್ಕಳ. Thank you for watching. Bye.